ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಉದ್ದ ಕೂದಲಿಗೆ ನಾನು ಏನೇನು ಟಿಪ್ಸ್ನ ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಯಾರಿಗೆ ತಾನೇ ಉದ್ದ ಕೂದಲು ಇಷ್ಟ ಇರಲ್ಲ. ಸೊ ಹಾಗಾಗಿ ಉದ್ದ ಕೂದಲಿಗೆ ನಾವೆಲ್ಲ ಏನೇನು ಟ್ರೈ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಾನು ನೀರನ್ನ ಬಾಯ್ಲ್ ಮಾಡೋಕ್ಬಿಟ್ಟು ಅದಕ್ಕೆ ಟೀ ಪುಡಿ ಹಾಕ್ತಿದ್ದೀನಿ. ಸೊ ಈ ಟೀ ಪುಡಿ ಹಾಕ್ಬಿಟ್ಟು ಏನು ಮಾಡೋಕ್ಕೆ ಅಂತ ಹೇಳ್ಬಿಟ್ರೆ ನಾನು ಹೆನ್ನ ಪೌಡ್ರನ್ನ ಯೂಸ್ ಮಾಡ್ತೀನಿ. ಸೊ ಅದಕ್ಕೆ ಸ್ವಲ್ಪ ಕಲರ್ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಎಣ್ಣೆ ಪೌಡ್ರನ್ನ ಹಾಕ್ಬಿಟ್ಟು ಇದು ಟೀ ಪೌಡ್ರನ್ನ ಹಾಕಿ ಇಟ್ಕೊಂಡಿರೋಂಥ ಒಂದು ವಾಟರು, ಈ ವಾಟರ್ನ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಹೆನ್ನ ಪೌಡರ್ ಬಂದ್ಬಿಟ್ಟು ತುಂಬ ಯೂಸ್ಫುಲ್ ಆಗುತ್ತೆ, ಹೇರ್ ಗ್ರೋತ್ ಆಗೋಕ್ಕೆ ತುಂಬ ಮೋಟಿವ್ ಮಾಡುತ್ತೆ. ಸೊ ಹಾಗಾಗಿ ನಾನು ಆವಾಗವಾಗ ಹೆನ್ನ ಪೌಡ್ರನ್ನ ಯೂಸ್ ಮಾಡ್ತೀನಿ. ಈ ಹೆನ್ನ ಪೌಡ್ರಿಂದ ಏನು ಬೆನಿಫಿಟ್ಸ್ ಅಂತಂದರೆ ಹೇರ್ ಗ್ರೋತ್ ಆಗೋಕ್ಕೆ ಮೋಟಿವ್ ಮಾಡುತ್ತೆ, ಹಾಗೆ ಡ್ಯಾಂಡ್ರಫ್ ಆಗೋದಿಲ್ಲ, ನಿಜವಾಗ್ಲೂ ತುಂಬ ಮೋಟಿವ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನ ಹೆನ್ನ ಪೌಡ್ರನ್ನ ಯೂಸ್ ಮಾಡ್ತೀನಿ. ನೋಡಿ, ಅದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಹಾಕಿದ್ನಲ್ವ ಇವಾಗ ಟೀ ಪೌಡ್ರನ್ನ ಬಾಯ್ಲ್ ಮಾಡಿಬಿಟ್ಟು ಸ್ವಲ್ಪ ಬೆಚ್ಚಗಿರೋದನ್ನೇ ಹಾಕ್ಕೊಂಡ್ರೆ ಬೇಗ ಮೆಲ್ಟ್ ಆಗುತ್ತೆ, ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಚ್ಚಗಿರೋದನ್ನೇ ಹಾಕ್ಕೋತೀನಿ ನಾನು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಅಪ್ಲೈ ಮಾಡಾಯಿತು. ಸೊ ನೋಡಿ, ಫೈನಲ್ ತೋರಿಸ್ತಾ ಇದ್ದೀನಿ, ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹಾಗೆ ಇದನ್ನು ಹೆಡ್ ಬಾತ್ ಮಾಡಬೇಕಾದ್ರೆ ಯೂಸ್ ಮಾಡುವಂಥ ಅಂಟೊಳಕಾಯಿ. ಸೊ ಅಂಟೊಳಕಾಯಿ ನಮ್ಮ ಮನೇಲಿ ಚೀಲದಲ್ಲಿ ತುಂಬಿಟ್ಟಿದ್ವಿ. ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಹೆಡ್ ಬಾತ್ ಆದಮೇಲೆ ಈ ಥರ ಇರುತ್ತೆ. ಹಾಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಇವಾಗ ಎರಡು ನೋಡಿದ್ರಲ್ವ, ಸೊ ಹೆನ್ನ ಪೌಡ್ರು ಹಾಗೆ ಮತ್ತು ಅಂಟ್ವಳಕಾಯಿ. ಈಗ ಬಂದ್ಬಿಟ್ಟು ನಾನು ಯೂಸ್ ಮಾಡೋ ಅಂಥ ಒಂದು ಸಿರಮ್ನ ತೋರಿಸ್ತಾ ಇದ್ದೀನಿ. ಈ ಸಿರಮ್ನ ಬಂದ್ಬಿಟ್ಟು ಈ ಥರ ಅಪ್ಲೈ ಮಾಡೋದ್ರಿಂದ ಕವಲು ಹೊಡಿಯೋದು ಆ ಥರ ಏನೂ ಅಲ್ಲ, ಹಾಗೆ ನೋಡೋಕ್ಕೆ ತುಂಬ ಸಿಲ್ಕಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹೇರ್ಸು. ಮತ್ತು ನಾನು ಯೂಸ್ ಮಾಡೋದು ಲಿವೋನೋ ಅವ್ರದ್ದು ಯೂಸ್ ಮಾಡ್ತೀನಿ. ಸೊ ಇದು ಯೂಸ್ ಮಾಡಿ ಅಪ್ಲೈ ಹೆಡ್ ಬಾತ್ ಆಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಹೇರ್ ಡ್ರೈ, ಸ್ವಲ್ಪ ಹೇರ್ ಡ್ರೈ ಆದಮೇಲೆ ಅದನ್ನು ಅಪ್ಲೈ ಮಾಡಬೇಕು. ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ನಾನೇನು ಯೂಸ್ ಮಾಡ್ತೀನೋ ಅದನ್ನು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಅದೇ ಒಂದು ಡೇಯಲ್ಲಿ ಏನು ಮಾಡ್ತೀನೋ ಅದನ್ನು ನೋಡಿ, ಫುಲ್ ಡ್ರೈ ಆದಮೇಲೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ನೀವೇ ನೋಡ್ತಾ ಇದ್ದೀರಾ. ನೋಡಿ, ಈ ಥರ ಇರುತ್ತೆ. ನನಗೆ ತುಂಬ ಖುಷಿ ಆಗುತ್ತೆ ನನ್ನ ಕೂದಲಿಗೆ. ಸೊ ಆರೈಕೆ ಮಾಡೋಕ್ಕೂ ಅಷ್ಟೇ ಇಷ್ಟಪಟ್ಟು ನಾನು ಮಾಡ್ಕೋತೀನಿ. ನೋಡಿ, ಅದು ನಾವೇನು ಸಿರಮ್ನ ಯೂಸ್ ಮಾಡ್ತೀವಿ ಅದರಿಂದ ಇಷ್ಟು ನೈಸಾಗಿ ಇಷ್ಟು ಚೆನ್ನಾಗಿ ಇರೋಕ್ಕೆ ಅದು ಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಈ ಸಿರಮ್ನ ಯೂಸ್ ಮಾಡಿದ್ಮೇಲೆ ನನಗೆ ತುಂಬ ಲೈಕ್ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಅಷ್ಟೇ ಅಲ್ಲ, ಈಗ ನೆಕ್ಸ್ಟು ನಾನು ಯೂಸ್ ಮಾಡೋಂಥ ಹೇರ್ ಆಯಿಲ್ ಕೂಡ ನಾನು ನಿಮಗೆ ತೋರಿಸ್ತೀನಿ, ಏನು ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಾನು ತುಂಬ ವರ್ಷಗಳಿಂದ ಇದೇ ಹೇರ್ ಆಯಿಲ್ನ ಯೂಸ್ ಮಾಡ್ತಾಯಿರೋದು. ಅಂದರೆ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ಒಂದು ಹೇರ್ ಆಯಿಲ್ನ ರೆಡಿ ಮಾಡ್ಕೋತೀನಿ. ಆ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ಒಂದು ಹೇರ್ ಆಯಿಲ್ ರೆಡಿ ಮಾಡ್ಕೊಂಡಿದ್ದೀನಿ. ಆ ಹೇರ್ ಆಯಿಲ್ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಆಲ್ರೆಡಿ ರೆಡಿ ಮಾಡ್ಕೊಂಡಿರೋ ಹರ್ಬ್ಸ್ನ ಹಾಕ್ಬಿಟ್ಟು ಬಾಯ್ಲ್ ಮಾಡಿದ್ದೀನಿ. ಇವಾಗ ಅದನ್ನು ಸ್ಟ್ರೈನರ್ ತೊಗೊಂಡು ಸೋಸ್ಕೊತಾರೆ ವೀಡಿಯೋ ಇದು. ಸೊ ನಾನೇನು ಅಂದರೆ ಆಲ್ರೆಡಿ ಇದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಇದನ್ನು ಹಾಕಿದ್ದೀನಿ.
ಈ ಯಾವ್ಯಾವ ಹರ್ಬ್ಸು ಮತ್ತು ಇವನ್ನ ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸರಿ ಹೋಗಿ ಚೆಕ್ ಮಾಡಿ. ಸೊ ಯಾವ ಹರ್ಬ್ಸ್ನ ನಾನು ಹಾಕಿದ್ದೀನಿ ಅದರಲ್ಲಿ ಅಂತ ಹೇಳ್ಬಿಟ್ಟು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಹಳೆ ವಿಡಿಯೋದಲ್ಲಿ ನೀಟಾಗಿ ಅದನ್ನು ಯಾವ ಥರ ಮಾಡೋದು, ಅದರಲ್ಲಿ ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನೀಟಾಗಿ ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ 4 ರೆಗ್ಯುಲರಾಗಿ ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಅದರಿಂದ ನನ್ನ ಕೂದಲು ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನಾನೇನು ಯೂಸ್ ಮಾಡ್ತೀನೋ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you so much. Bye.